ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಕುಲದೇವತೋಭ್ಯೋ ನಮಃ. ಎಲ್ಲ ದೇವಗಣಗಳಿಗೂ ನಮಸ್ಕಾರ ಮಾಡ್ತಾ, ನಮ್ಮ ಪ್ರೇಕ್ಷಕರಿಗೂ ನಮಸ್ಕಾರ ಮಾಡ್ತಾ, tatvamasi ಚಾನಲನ್ನು ನೀವು ಆದರದಿಂದ ನಮ್ಮನ್ನು ಆದರಿಸ್ತಾ ನಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಮತ್ತಷ್ಟು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನೀವು ಉತ್ಸಾಹವನ್ನು ಕೊಡ್ತಾ ಇದ್ದೀರಿ. ಎಷ್ಟೋ ಜನ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದೀರಿ, ನಮ್ಮ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀರಿ. 30,000 40,000 ಹೀಗೆ ನಮ್ಮ ಕಾರ್ಯಕ್ರಮವನ್ನು ನೋಡ್ತಾ ಇರೋದ್ರಿಂದ ನಮಗೂ ಕೂಡ ಹೊಸ ಉತ್ಸಾಹದಿಂದ ಹೊಸ ವಿಚಾರಗಳನ್ನು ನಿಮ್ಗೆ ಹೇಳ್ಬೇಕಂತಕ್ಕಂಥ ಒಂದು ಇದರಿಂದ ಈ ವರ್ಷ ಭವಿಷ್ಯವನ್ನು 2025 ವರ್ಷ ಭವಿಷ್ಯವನ್ನು ನಿಮ್ಗೆ ಹೇಳ್ತಾ ಬರ್ತಾ ಇದ್ದೀವಿ. ಪ್ರೇಕ್ಷಕರೇ, 2025 ಈ 9ನೇ ವರ್ಷದಲ್ಲಿ ಕುಂಭರಾಶಿಯವರಿಗೆ ಯಾವ ಥರ ಇರುತ್ತೆ? ಬಹುಶಃ ಕುಂಭರಾಶಿಯವರು ಅತ್ಯಂತ ಅದೃಷ್ಟಶಾಲಿಗಳು ಈ ವರ್ಷದಲ್ಲಿ, ತುಂಬ ಅದೃಷ್ಟಶಾಲಿಗಳು. ಯಾಕೆಂತ ಹೇಳಿದರೆ ಕುಂಭರಾಶಿಯವರು ಬೇಸಿಕ್ಕಾಗಿ ಆ್ಯಕ್ಟಿವ್ ಆಗಿರ್ತಕ್ಕಂಥವ್ರು. ವಾಯುತತ್ವ ರಾಶಿಯಲ್ಲಿ ಶನಿದೇವರಿದ್ದಾರೆ. ಶನಿದೇವರಿದ್ದರೂ ಕೂಡ ನಿಮ್ಮ ಕಠಿಣವಾದ ಒಂದು ಡಿಸಿಪ್ಲೈನಿಂದ, ಆ್ಯಕ್ಟಿವ್ನೆಸ್ಸಿಂದ ಸಮಸ್ಯೆಗಳನ್ನು ಚೇಸ್ ಮಾಡ್ಕೊಂಡು ಬರ್ತಾ ಇದ್ದೀರಿ. 7.5 ಶನಿಕಾಟದಿಂದ ಸ್ವಲ್ಪ ವಿಳಂಬಗಳಿದ್ದರೂ ಕೂಡ ಪ್ರಯತ್ನದಿಂದ ನೀವು ಮುಂದುವರಿತಾ ಇದ್ದೀರಿ. ಆದರೆ 2025ರಲ್ಲಿ ನಿಮಗೆ ವಿಶೇಷವಾಗಿ ಚೆನ್ನಾಗಿರುತ್ತೆ. ಯಾಕೆಂದರೆ ಮೇ 15ರ ನಂತರ ನಿಮ್ಗೆ ಅದ್ಭುತ ವರ್ಷ ಇದು. ಗುರು ಭಗವಾನರು ನಿಮ್ಮ ಪೂರ್ವಜನ್ಮದ ಪುಣ್ಯಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಈಗ ಧನಸ್ಥಾನದಲ್ಲಿ ಜನವರಿಯಲ್ಲೇ ಶುಕ್ರ ಭಗವಾನರು ಉಚ್ಚವಾಗಿದ್ದಾರೆ. ಹೊಸ ಹೊಸ ಅವಕಾಶಗಳು, ಸುಂದರವಾದ ಅವಕಾಶಗಳು. ಮತ್ತು ಏಪ್ರಿಲ್ 4ನೇ ತಾರೀಕು ಕುಜವರು 6ನೇ ಮನೆಗೆ ಬರ್ತಾ ಇದ್ದಾರೆ. ವಿಕ್ರಮಸ್ಥಾನ, ಜಯ ಪಡ್ಕೊಳ್ತಕ್ಕಂಥದ್ದು, ಸಮಸ್ಯೆಗಳನ್ನು ಭೇದಿಸ್ತಕ್ಕಂಥದ್ದು, ಪೆಂಡಿಂಗ್ ಇರ್ತಕ್ಕಂಥ ಕೆಲಸ ಕಾರ್ಯಗಳು, ಕೋರ್ಟು ಕಚೇರಿ, ಲಿಟಿಗೇಷನ್ ಅಂತಕ್ಕಂಥದ್ರಿಂದ ಆಚೆ ಬರ್ತಕ್ಕಂಥದ್ದು. ಈ ಥರದ ತುಂಬ ಅದೃಷ್ಟಶಾಲಿಗಳು ನೀವು ಈ ವರ್ಷದಲ್ಲಿ. ಬಿಗಿನಿಂಗಲ್ಲೇ ಒಳ್ಳೆ ನಿಮಗೆ welcome ವರ್ಷ ಇದು. 4ನೇ ಮನೆಯಲ್ಲಿ ಇರ್ತಕ್ಕಂಥ ಗುರು ತಾತ್ಕಾಲಿಕವಾಗಿ ಸ್ವಲ್ಪ ವಿಳಂಬಗಳು, ಶನಿ ಕೂಡ ರಾಶಿಯಲ್ಲಿ ಕೂತ್ಕೊಂಡಿರೋದ್ರಿಂದ ಸ್ವಲ್ಪ ವಿಳಂಬಗಳನ್ನು ಫೇಸ್ ಮಾಡ್ತಾ ಇದ್ದೀರಿ. ಆದರೆ ಈ ವರ್ಷದಲ್ಲಿ ಶುಕ್ರ ನಿಮಗೆ ಸಪೋರ್ಟಿವ್ ಆಗಿದ್ದಾರೆ ಮೊದಲರ್ಧದಲ್ಲಿ. ಸೆಕೆಂಡ್ ಹಾಫಲ್ಲಿ ನಿಮಗೆ ಗುರು ಭಗವಾನರು ತುಂಬ ಅನುಕೂಲವಾಗಿದ್ದಾರೆ. ಏಪ್ರಿಲ್, ಮೇ, ಜೂನ್ ಅಲ್ಲಿ ನಿಮಗೆ ಕುಜ ಅನುಕೂಲವಾಗಿದ್ದಾರೆ. ಭೂಮಿ ಅಭಿವೃದ್ಧಿ, ಭೂಮಿ ವಿಚಾರವಾಗಿ ಜಯ ಸಿಗ್ತಕ್ಕಂಥದ್ದು. ಎಕ್ಸ್ಪೆಷಲಿ 5ನೇ ಮನೆಗೆ ಗುರು ಎಂಟ್ರಿ ಆಗಿದ್ದರೆ ಸಂತಾನ ಭಾಗ್ಯ. 5ನೇ ಮನೆಯನ್ನೇ ಸಂತಾನ ಅಂತ ಕರಿತೀವಿ, 5ನೇ ಮನೆ ಪುಣ್ಯಸ್ಥಾನ ಅಂತ ಕರಿತೀವಿ. ನಿಮ್ಮ ಪುಣ್ಯ ಫಲಗಳನ್ನು ನೀವು ಯಥೇಚ್ಛವಾಗಿ ಪಡ್ಕೊಳ್ತಕ್ಕಂಥದ್ದು, ಮದುವೆ ಬೇಗ ಆಗ್ತಕ್ಕಂಥದ್ದು, ಉದ್ಯೋಗಗಳನ್ನು ಪಡ್ಕೊಳ್ತಕ್ಕಂಥದ್ದು, ಸ್ವಲ್ಪ ಎಕ್ಸ್ಪೆಂಡಿಚರ್ಸ್ ಇರುತ್ತೆ. ಯಾಕಂದರೆ ಧನಸ್ಥಾನದಲ್ಲಿ ಶನಿ ಭಗವಾನರಿದ್ದರೆ ಯಾವುದೋ ಒಂದು ಕಾರಣಕ್ಕೆ ಎಕ್ಸ್ಪೆಂಡಿಚರ್ಸ್ ಅಂತ ಕರಿತೀವಿ. ಆದರೆ ಎರಡನೇ ಮನೆಯಲ್ಲಿ ಶನಿ ಭಗವಾನರಿರುವಾಗ ನಿಮ್ಮನ್ನು ಇನ್ವೆಸ್ಟ್ಮೆಂಟ್ ಕೂಡ ಫೋರ್ಸ್ ಮಾಡ್ತಾರೆ. ಅದನ್ನು ನೀವು ಎಕ್ಸ್ಪೆಂಡಿಚರ್ ಅಂದ್ಕೊಳ್ಳೋ ಬದಲು ಇನ್ವೆಸ್ಟ್ಮೆಂಟ್ ಅಂದ್ಕೋಬೋದು. ಸಾಕಷ್ಟು ಜನಕ್ಕೆ ಫೈನಾನ್ಷಿಯಲ್ಲಿ ಅಯ್ಯೋ ನಾವು ಕಷ್ಟ ಇದೆ ಅಂದ್ಕೊಳ್ತಾರೆ. ಆದರೆ ನೀವು ಯಾವುದೋ ಮನೇನೋ ಭೂಮಿನೋ ವಾಹನನೋ ತೊಗೊಂಡಿರೋದನ್ನು ಆಟೋಮೆಟಿಕ್ಕಾಗಿ ನಿಮ್ಮಿರೋ ದುಡ್ಡು ಇನ್ವೆಸ್ಟ್ಮೆಂಟ್ ಥರ ಆಗಿರುತ್ತೆ. ಸೊ ಅದಕ್ಕಾಗಿ 2025ರಲ್ಲಿ ನೀವು ತುಂಬ ಚಿಂತೆ ಮಾಡೋದು ಬೇಕಾಗಿಲ್ಲ. ನಿಮ್ಮ ರಾಶಿಗೆ ರಾಹು ಭಗವಾನರು ಎಂಟ್ರಿ ಆಗ್ತಾ ಇದ್ದಾರೆ. ಸರ್ಪಗ್ರಹ ನಿಮ್ಮ ರಾಶಿಗೆ ಬರ್ತಾ ಇದೆ ಅಂದರೆ ಮುಖ್ಯವಾಗಿ ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡಿ. ಒಮ್ಮೆಯಾದರೂ ಕುಕ್ಕೆ ಸುಬ್ರಹ್ಮಣ್ಯಗೆ ಭೇಟಿ ಮಾಡಿ. 18 ತಿಂಗಳ ಕಾಲ ನಿಮ್ಮ ರಾಶಿಯಲ್ಲಿ ರಾಹು ಭಗವಾನರು ಇರ್ತಾರೆ. ಅದೇ ರೀತಿ 18 ತಿಂಗಳ ಕಾಲ ನಿಮಗೆ ವಿವಾಹ ಸ್ಥಾನದಲ್ಲಿ ಕೇತು ಇರ್ತಾರೆ. ಕೇತು dry planet. ಕೇತುವನ್ನು ಒಲಿಸ್ಕೋಬೇಕಂದ್ರೆ ಭಕ್ತಿ ಒಂದೇ ನಿಮಗೆ ಸುಲಭವಾದಂಥ ಮಾರ್ಗ. ಕೇತು ಭಗವಾನರು ಭಕ್ತಿ ಜ್ಞಾನಕ್ಕೆ ವಿಶೇಷವಾಗಿರ್ತಕ್ಕಂಥ ಗ್ರಹ. ಇನ್ವೆನ್ಷನ್ ರಿಸರ್ಚಲ್ಲಿ ಕೇತು ಭಗವಾನರ ಪಾತ್ರ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಕೇತು ವೈರಾಗ್ಯವನ್ನು ಕೊಡ್ತಕ್ಕಂಥವ್ರು. ವಿವಾಹ ಸ್ಥಾನದಲ್ಲಿದ್ದರೆ ಸ್ವಲ್ಪ ವೈರಾಗ್ಯ, ಇದು ಸ್ಮರ್ಸು, ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟದ ಮಾತು ಬರೋದು, ಇದೆಲ್ಲ ಕೂಡ ಸಹಜವಾಗಿರುತ್ತೆ. ಗಣೇಶ ಸಂಕಷ್ಟದ ಚತುರ್ಥಿಯನ್ನು 18 ತಿಂಗಳ ಕಾಲ ನಿರಂತರವಾಗಿ ಮಾಡಿದರೆ, ಅಥವಾ ಗಣೇಶ ಅಷ್ಟೋತ್ತರವನ್ನು ಪ್ರತಿನಿತ್ಯ ಓದ್ಕೊಂಡಿದ್ದರೆ, ಅಥವಾ ಪ್ರತಿ ಮಂಗಳವಾರ ಉರುಳಿ ಒಂದು 50 ಗ್ರಾಮ್ ಎಲೆ ಅಡಿಕೆ 7 ರೂಪಾಯಿ ದಕ್ಷಿಣೆ ಕೇತು ಭಗವಾನರಿಗೆ ನವಗ್ರಹದಲ್ಲಿ ಕೇತು ಮುಂದೆ ಇಟ್ಬಿಟ್ಟು 9 ಪ್ರದಕ್ಷಿಣೆ ಮಾಡಿದರೆ ಕೇತು ನಿಮಗೆ ಎಲ್ಲ ಅನುಕೂಲಗಳನ್ನು ಮಾಡಿಕೊಡ್ತಾನೆ. ಎಕ್ಸ್ಪೆಷಲಿ ಪ್ರಯಾಣಗಳು, ವಿದೇಶ ಯಾನಗಳು ಎಲ್ಲ ಕೂಡ ನಿಮಗೆ ಚೆನ್ನಾಗಿರುತ್ತೆ. ಏನು ಡಿಸಪಾಯಿಂಟ್ ಆಗಬೇಡಿ. ಈ ವರ್ಷ ಉತ್ಸಾಹದಿಂದ ಇರಿ. ಬಿಗಿನಿಂಗಿಂದನೇ ನಿಮಗೆ ಒಂದು ಒಳ್ಳೆಯ ಅದ್ಭುತವಾದಂಥ ಫಲಗಳನ್ನು ಕೊಡೋದಕ್ಕೆ ಶುಕ್ರ ಭಗವಾನರು ಧನಸ್ಥಾನಕ್ಕೆ ಬರ್ತಾ ಇದ್ದಾರೆ. ಶೇರ್ಸಲ್ಲಿ ಲಾಭ ಇರುತ್ತೆ. ಮತ್ತು ಕ್ರಯ ವಿಕ್ರಯ ಮಾಡೋರಿಗೆ ಮತ್ತು ವ್ಯವಸಾಯದಾರರಿಗೆ ಅದ್ಭುತ. ಜಲರಾಶಿಯಲ್ಲಿ ಶುಕ್ರ ಜಲಗ್ರಹ ಬರ್ತಾ ಇದ್ದಾರೆ ಜನವರಿಯಲ್ಲಿ, ಅದ್ಭುತ ಫಲಗಳನ್ನು ಪಡ್ಕೊಳ್ತೀರಿ. ಮತ್ತು ಭೂಮಿಕಾರಕ ಕುಜ ಕೂಡ ಜಲರಾಶಿಯಲ್ಲಿರೋದ್ರಿಂದ ಈ ಬೋರ್ವೆಲ್ಸ್ ಕೊರಿತಕ್ಕಂಥವ್ರು, ನೀರಿಗೆ ಸಂಬಂಧಿಸಿದ ನಿಕ್ಷೇಪಗಳನ್ನು ತೆಗಿತಕ್ಕಂಥವ್ರು, ಬಾವಿ ತೋಡ್ತಕ್ಕಂಥವ್ರಿಗೆ ಈ ವರ್ಷ ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಪ್ರೇಕ್ಷಕರೇ, ಇದು tatvamasi ಚಾನಲ್. ನಮ್ಮ ಚಾನಲನ್ನು ನೀವು ಆದರದಿಂದ ನೋಡ್ತಾ ಇರೋದಕ್ಕೆ, ನಮ್ಮ ಕಾರ್ಯಕ್ರಮವನ್ನು ನೀವು ಬೇಷ್ ಅಂತೇಳಿ ನಮಗೆ ಜೈ ಅಂತ ಹೇಳ್ತಾ ಇರೋದ್ರಿಂದ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ನಾನು Venkataraghavan, Udupi numerology and astrology. Thank you very much. Thank you.